ಇಲ್ಲ, ಅದೊಂದು ಕೆ ಪಿ ಎಸ್ ಸಿ ಇದೊಂದು ಕರ್ಮಕಾಂಡ. ಈಗ ಅವ್ಯಾವ ಮೂರು ಜನ ದುಡ್ಡು ಮಾಡೋಕ್ಕೆ ರಿಟೈರ್ ಆಯ್ತಾರಂತೆ, ಆ ಮಕ್ಕಳು ಕಣ್ಣಲ್ಲಿ ನೀರು ಆಗ್ತಾವೆ. ಆ ಚೀಫ್ ಸೆಕ್ರೆಟ್ರಿಗೆ ಹೇಳಿದೆ, ನಿನ್ನ ಮುಖ್ಯಮಂತ್ರಿಗೆ ಹೇಳಿ ಆ ಜೀವನದಲ್ಲಿ ಚೆಲ್ಲಾಟ ಆಡಬೇಡಿ ಅಂತ. ಏನೋ ಮಂಗಳವಾರ ಯಾವತ್ತೋ ಎಕ್ಸಾಮ್ ಮಾಡ್ತಾರಂತೆ, ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ಎಕ್ಸಾಮ್ ಬರೀಬೇಕು ಅಂತವ್ರಿಗೆ ಹೇಳಿದೆ ನಾನು, ಯಾಕೆ ಈ ಥರ ಮಾಡ್ತೀರಿ ಅಂತ. ಯಾರೋ ಮೂರು ಜನ ರಿಟೈರ್ ಆಗೋರಿಗೆ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಈ ತರಾತುರಿ ನಡೆಸ್ಬೇಕಾ? ಅವತ್ತು ಆ ಸಿದ್ದಾಪುರ ಮಗಳ ಅದೊಂದು ಕೆ ಪಿ ಎಸ್ ಸಿ ಇದೊಂದು ಕರ್ಮಕಾಂಡ. ಈಗ ಅವ್ಯಾವ ಮೂರು ಜನ ದುಡ್ಡು ಮಾಡೋಕ್ಕೆ ರಿಟೈರ್ ಆಯ್ತಾರಂತೆ, ಆ ಮಕ್ಕಳು ಕಣ್ಣಲ್ಲಿ ನೀರು ಆಗ್ತಾವೆ. ಆ ಚೀಫ್ ಸೆಕ್ರೆಟ್ರಿಗೆ ಹೇಳಿದೆ, ನಿನ್ನ ಮುಖ್ಯಮಂತ್ರಿಗೆ ಹೇಳಿ ಆ ಜೀವನದಲ್ಲಿ ಚೆಲ್ಲಾಟ ಆಡಬೇಡಿ ಅಂತ. ಏನೋ ಮಂಗಳವಾರ ಯಾವತ್ತೋ ಎಕ್ಸಾಮ್ ಮಾಡ್ತಾರಂತೆ, ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ಎಕ್ಸಾಮ್ ಬರೀಬೇಕು ಅಂತವ್ರಿಗೆ ಹೇಳಿದೆ ನಾನು, ಯಾಕೆ ಈ ಥರ ಮಾಡ್ತೀರಿ ಅಂತ. ಯಾರೋ ಮೂರು ಜನ ರಿಟೈರ್ ಆಗೋರಿಗೆ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಈ ತರಾತುರಿ ನಡೆಸ್ಬೇಕಾ? ಅವತ್ತು ಆ ಸಿದ್ದಾಪುರ ಮಗ.